ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲಾ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ ಹೇಳೋ ಮುಂಚೆ ಎಲ್ಲರಿಗೂ ಹ್ಯಾಪಿ ಥರ್ಸ್ಡೇ ಸ್ನೇಹಿತರೆ. ಇದೊಂದು ಮಂತ್ರವನ್ನು ಪ್ರತಿನಿತ್ಯ ಉಚ್ಚರಣೆ ಮಾಡಿ ಕಷ್ಟಕಾಲ ದೂರ ಆಗಿ ಅತಿ ಶೀಘ್ರದಲ್ಲಿ ಒಳ್ಳೆಯ ಕಾಲ ಆರಂಭವಾಗುತ್ತದೆ ಅಂತ ಸಾಯಿಯಪ್ಪ ಇವತ್ತು ಥರ್ಸ್ಡೇ ಗುರುವಾರ ದಿನ ನಮ್ಮೆಲ್ಲರಿಗೋಸ್ಕರ ಒಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದಾರೆ. ಇದನ್ನು ಈ ಮಂತ್ರವನ್ನು ಯಾರ್ಯಾರು ಪ್ರತಿದಿನ ಉಚ್ಚಾರಣೆ ಮಾಡ್ತಾರೋ ಅಂತವ್ರಿಗೆ ಶೀಘ್ರದಲ್ಲಿ ಅವರ ಕಷ್ಟಕಾಲ ಎಲ್ಲ ದೂರ ಆಗಿ ಒಳ್ಳೆಯ ಕಾಲ ಆರಂಭವಾಗುತ್ತದೆ. ಮತ್ತೆ ಈ ಶ್ಲೋಕವನ್ನು ಕಲಿಯುವ ಮುನ್ನ ಒಂದು ಚಿಕ್ಕ ಪರಿಹಾರವನ್ನು ಹೇಳ್ತೀನಿ. ಇವತ್ತು ಗುರುವಾರ ಒಳ್ಳೆಯ ದಿನ, ಎಲ್ಲರೂ ಕೂಡ ಸಂಜೆ ಒಳಗೆ ಇದೊಂದು ಚಿಕ್ಕ ಪರಿಹಾರವನ್ನು ಯಾರ್ಯಾರು ಪ್ರಯತ್ನ ಮಾಡ್ತಾರೋ ಅಂತವ್ರಿಗೆ ಖಂಡಿತ ಸಾಯಿಯಪ್ಪ ಅವ್ರ ಕಷ್ಟಕ್ಕೆ ಫಲ ಅನ್ನೋದು ಕೊಡ್ತಾರೆ. ತಪ್ಪದೆ ಎಲ್ಲರೂ ಪ್ರಯತ್ನ ಮಾಡಿ. ತುಂಬಾ ಜನರು ಕೇವಲ ದುಡ್ಡಿಂದ ತುಂಬಾ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇರ್ತಾರೆ. ಈ ದುಡ್ಡಿಲ್ಲದೆ ಎಷ್ಟೊಂದು ಕಷ್ಟಗಳು, ಅಂದ್ರೆ ನಮ್ಮ ಮನೆಯಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ದುಡ್ಡಿರ್ಬೇಕು. ಆ ದುಡ್ಡಿಲ್ಲದೆ ಕೆಲವೊಂದು ಕೆಲಸಗಳು ಆಗೋದೇ ಇಲ್ಲ, ಪೂರ್ತಿ ಮುಂದಕ್ಕೆ ಹೋಗಲ್ಲ. ಒಬ್ಬೊಬ್ರು ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಆ ವ್ಯಾಪಾರಗೆ ಏನೋ ಒಂದು ಮಾಡಿ ದುಡ್ಡನ್ನ ಸಾಲ ಮಾಡ್ಬಿಟ್ಟು ಇನ್ವೆಸ್ಟ್ ಮಾಡ್ತಾರೆ. ಆ ವ್ಯಾಪಾರನ ಏನೋ ಒಂದು ಮಾಡಿ ಡೆವಲಪ್ ಮಾಡೋಣ ಅನ್ಕೊಂತಾರೆ, ಬಟ್ ಅವ್ರ ಕೈಯಲ್ಲಿ ಏನೂ ಇರಲ್ಲ. ಒಂದು ಟೈಮಲ್ಲಿ ಬ್ಯಾಡ್ ಟೈಮ್ ಅನ್ನೋದು ಇರುತ್ತೆ, ಅಂದ್ರೆ ಕೆಟ್ಟ ಶಕ್ತಿ ಅನ್ನೋದು ನಡೀತಾ ಇರುತ್ತೆ. ಅಂತ ಟೈಮಲ್ಲಿ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಅದು ಸಕ್ಸಸ್ಸೇ ಆಗಲ್ಲ. ಅಂತ ಸಮಯ ಯಾರಿಗಾದ್ರೂ ಇದ್ರೂ ಕೂಡ ಇವತ್ತು ನಾನು ಹೇಳ್ತಾ ಇರುವಂತ ಪರಿಹಾರವನ್ನು ಮಾಡ್ಬೋದು. ಆಮೇಲೆ ನಾನು ಹೇಳ್ತಾ ಇರುವಂತ ಶ್ಲೋಕವನ್ನು ಪ್ರತಿನಿತ್ಯ ನೀವು ಮನಸ್ಸಿನಲ್ಲಿ ಹೇಳ್ಕೋಬಹುದು ಅಥವಾ ಬೆಳಗ್ಗಿನ ಜಾವ ಹೇಳ್ಕೋಬಹುದು. ಇದು ತುಂಬಾ ಪವರ್ಫುಲ್ ಮಂತ್ರ. ಒಂದಲ್ಲ ಎರಡಲ್ಲ, ನಿಮ್ಮ ಪ್ರಾಬ್ಲಮ್ಸ್ ಏನೇ ಇರಲಿ ಅದು ಸಾಯಿಯಪ್ಪ ಮುಂದೆ ಹೇಳ್ಕೊಂತ ಈ ಶ್ಲೋಕವನ್ನು ನೀವು ಹೇಳ್ಕೋಬೇಕು. ಅತಿ ಶೀಘ್ರವಾಗಿ ಖಂಡಿತ ಬದಲಾವಣೆ ಆಗತ್ತೆ. ಮಕ್ಕಳು ಓದ್ತಾ ಇಲ್ಲ ಅನ್ನೋರು ಏನ್ ಕೆಲಸ ಮಾಡ್ಬೇಕು ಅಂದ್ರೆ ಈ ಮಂತ್ರವನ್ನು ಅವ್ರ ಕಿವಿಯಲ್ಲಿ ಒಂಬತ್ತು ಬಾರಿ ಹೇಳ್ಬೇಕು. ಬೆಳಿಗ್ಗೆ ಅದು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಕಾಲೇಜ್ಗೆ ಹೋಗೋ ಟೈಮಲ್ಲಿ, ಅಥವಾ ಮಕ್ಕಳು ಜಾಬ್ಗೆ ಹೋಗ್ಬೇಕು ಅಂದ್ರೆ, ಇವಾಗ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು ಅಂದ್ರೆ ಅಂತ ಸಮಯದಲ್ಲಿ ಆ ಮಂತ್ರವನ್ನು ನಿಮ್ಮ ಮಕ್ಕಳಿಗೆ ಅವ್ರ ಬಾಯಿಂದನೇ ಹೇಳ್ಕೋಬೇಕು ಅಂತ ಒಂಬತ್ತು ಬಾರಿ ಅವ್ರಿಗೆ ಹೇಳ್ಕೊಳಕ್ ಕೇಳಿ. ಆಮೇಲೆ ಮನೆಯಿಂದ ಆಚೆ ಹೋದ್ರೆ ಖಂಡಿತ ಸಕ್ಸಸ್ ಆಗಿ ವಾಪಸ್ ಬರ್ತೀರಾ. ಅಂದ್ರೆ ನೀವೇನೇ ಕೆಲಸಕ್ಕೆ ಹೋಗ್ತಾ ಇರ್ಲಿ, ಅಂದ್ರೆ ಇವಾಗ ನಾನು ಸೈಟ್ ತಗೋಬೇಕು ಅಂತ ಹೋಗ್ತಾ ಇರ್ತೀರಾ, ಅಂದ್ರೆ ನನಗೆ ಒಳ್ಳೇದಾಗ್ಬೇಕಪ್ಪ ಅಂತ ಗಣೇಶನ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಇಷ್ಟ ಆರಾಧ್ಯ ದೈವ ಯಾರಿರ್ತಾರೋ ಅಂತವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾಮಸ್ಮರಣೆ ಮಾಡ್ಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ನೀರ್ ಕುಡ್ದು ಹೋಗ್ತೀರಾ. ಅಂತ ಸಮಯದಲ್ಲಿ ಸಾಯಿ ನಾಮಸ್ಮರಣೆ ಮಾಡ್ಕೊಂತ ಒಂದು ಈ ಶ್ಲೋಕವನ್ನು ಒಂಬತ್ತು ಬಾರಿ ಹೇಳ್ಕೊಂತ ನೀವು ಆಚೆ ಹೋದ್ರೆ ನೀವ್ ಏನ್ ಅನ್ಕೊಂಡು ಹೋಗ್ತಾ ಇರ್ತೀರೋ ಅದು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೈಗೆ ಸಿಗುತ್ತೆ. ತಪ್ಪದೆ ಎಲ್ಲರೂ ಪ್ರಯತ್ನ ಮಾಡೋ ಅಂಥದ್ದು. ನೀವು ನಂಬಿಕೆಯಿಂದ ಪ್ರಯತ್ನ ಮಾಡಿ, ಖಂಡಿತ ಸಾಯಿಯಪ್ಪ ನಿಮ್ಮ ಕೈ ಬಿಡಲ್ಲ. ಇವತ್ತು ಸಂಜೆ ಒಳಗೆ ಈ ಚಿಕ್ಕ ಪರಿಹಾರವನ್ನು ಮಾಡಿ ಆಮೇಲೆ ನಿಮ್ಗೆ ಈ ಶ್ಲೋಕವನ್ನು ಹೇಳ್ತೀನಿ. ಆ ಶ್ಲೋಕ ಕೂಡ ಯಾವ ತರ ನೀವು ಜಪ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಮೊದಲು ಈ ಪರಿಹಾರವನ್ನು ಇವತ್ತು ಸಂಜೆ ನೀವು ನಿಮ್ಮ ಮನೆಯಲ್ಲಿ ಸಾಯಿಯಪ್ಪ ಮುಂದೆ ದೀಪಾರಾಧನೆ ಮಾಡ್ತೀರಲ್ವಾ, ಆವಾಗ ಈ ಪರಿಹಾರವನ್ನು ಮಾಡ್ಬೇಕು, ನೆನ್ಪಿಟ್ಕೊಳ್ಳಿ. ಮೊದಲು ಈ ಪರಿಹಾರಕ್ಕಾಗಿ ಒಂದು ರೆಡ್ ಕ್ಲಾತ್ ಬೇಕು. ಒಂದು ಚಿಕ್ಕದು ರೆಡ್ ಕ್ಲಾತ್ ತಗೋಬರ್ಬೇಕು. ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಆ ರೆಡ್ ಕ್ಲಾತ್ ನ ಸ್ವಲ್ಪ ವೆಟ್ ಮಾಡ್ಬಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಹಚ್ಬೇಕು. ನಂತರ ಅದನ್ನ ಒಂದು ಪ್ಲೇಟ್ ಅಲ್ಲಿ ಇಟ್ಕೊಂಡು ಮಧ್ಯದಲ್ಲಿ ಅರ್ಶಿನ ಕುಂಕುಮ, ಆಮೇಲೆ ತುಳಸಿ ದಳ ತುಳಸಿ ದಳ ಹಾಕ್ಬೇಕು. ನಂತರ ವಿಭೂತಿ, ಸಾಯಿಯಪ್ಪ ವಿಭೂತಿ ಇದ್ರೆ ಸ್ವಲ್ಪ ಹಾಕಿ. ಅರ್ಶಿನ ಕುಂಕುಮ ಯಾವ ತರ ಹಾಕ್ತಿರೋ ಅದೇ ತರ ಸ್ವಲ್ಪ ವಿಭೂತಿ ಹಾಕ್ಬೇಕು. ಆಮೇಲೆ ಒಂದು ರೂಪಾಯಿ ಕಾಯಿನ ಇಡಬೇಕು, ನೆನ್ಪಿಟ್ಕೊಳ್ಳಿ. ಒಂದು ರೂಪಾಯಿ ಕಾಯಿನ ಕ್ಲಾತ್ ಅಲ್ಲಿ ಇಡಬೇಕು. ನಂತರ ಅತಿ ಮುಖ್ಯವಾದಂಥದ್ದು ಎರಡು ಏಲಕ್ಕಿ ಇಡಬೇಕು. ಎರಡು ಏಲಕ್ಕಿ ನೆನ್ಪಿಟ್ಕೊಳ್ಳಿ, ಕಾರ್ಡಮಾಮ್ ಇಡಬೇಕು. ಇದೆಲ್ಲ ಇಟ್ಟಿದ ನಂತರ ಇವಾಗ ಅತಿ ಮುಖ್ಯವಾದಂಥದ್ದು ಇನ್ನೊಂದು ಹೇಳ್ತೀನಿ. ಇದು ನಿಮ್ಮ ಸಂಕಲ್ಪ. ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇರುತ್ತೋ ಅದನ್ನ ನಿಮ್ಮ ಕಷ್ಟ ದೂರ ಆಗ್ಬೇಕು ಅಂತ ನೀವು ಮಾಡ್ತಾ ಇದ್ರೆ ಅದನ್ನ ಒಂದು ಸ್ಲಿಪ್ ಅಲ್ಲಿ ಬರಿಬೇಕು. ಒಂದು ವೈಟ್ ಪೇಪರ್ ಅಲ್ಲಿ ನೀವು ಬರೆದ್ಬಿಟ್ಟು ಪೇಪರ್ನ ಚಿಕ್ಕದಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಆ ರೆಡ್ ಕ್ಲಾತ್ ಅಲ್ಲೇ ಕಾಯಿನ್ ಮೇಲೆ ಇಡಬೇಕು. ಇದೆಲ್ಲ ಇಟ್ಟಿದ ನಂತರ ಸಾಯಿ ಅಪ್ಪಗೆ ಅತಿ ಪ್ರೀತಿವಾದಂಥದ್ದು ಒಂದು ಗುಲಾಬಿ. ಅದು ಕೂಡ ಯೆಲ್ಲೋ ಕಲರ್ ಇಟ್ರೆ ತುಂಬಾ ಒಳ್ಳೇದು, ಬೇಗ ನಿಮ್ಮ ಬೇಡಿಕೆ ಅನ್ನೋದು ಈಡೇರುತ್ತೆ. ನೀವೇನ್ ಮಾಡ್ತೀರಂದ್ರೆ ಇದೆಲ್ಲ ಇಟ್ಟಿದ ನಂತರ ಸಂಕಲ್ಪ ಮಾಡ್ಕೊಂತ ಅದನ್ನು ಗಂಟಾಕಿ ಗಂಟಾಕ್ಬಿಟ್ಟು ಮನೆಯಲ್ಲೇ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಬಿಟ್ಟು ನೀವು ಪೂಜೆ ಮಾಡ್ಬೇಕು. ಅದು ಮುಖ್ಯವಾಗಿ ಎರಡು ದೀಪ ಹಚ್ಬೇಕು, ನೆನ್ಪಿಟ್ಕೊಳ್ಳಿ. ಇವತ್ತು ಸಂಜೆ ಎರಡು ದೀಪ ಹಚ್ಚಿ, ಅದು ಮಣ್ಣಿನ ದೀಪ ಆಗಿರ್ಬೇಕು. ಎರಡೆರಡು ಒಂದೊಂದು ದೀಪದಲ್ಲಿ ಎರಡೆರಡು ಬತ್ತಿ ಹಾಕ್ಬಿಟ್ಟು ದೀಪ ಹಚ್ಚಿ ತುಂಬಾ ಒಳ್ಳೇದಾಗತ್ತೆ. ಆಮೇಲೆ ಸಾಯಿಯಪ್ಪಗೆ ಒಂದು ನೈವೇದ್ಯವನ್ನು ಇಡಬೇಕು. ಇದು ಕಂಪಲ್ಸರಿ ಅಂತ ಏನು ಇಲ್ಲ. ಸಾಯಿಯಪ್ಪ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಸಾಯಿಯಪ್ಪಗೆ ಪ್ರಸಾದ ಅಂತ ನೀರಾದ್ರೂ ಕೊಡ್ಬೇಕು. ನಮ್ಮ ಮನೆಯಲ್ಲಿ ನೀರಾದ್ರೂ ಸಿಗುತ್ತಲ್ವಾ, ನೀರು, ಸಕ್ಕರೆ, ಬೆಲ್ಲ ಇದೆಲ್ಲ ಸಿಗುತ್ತೆ. ಎಲ್ಲಾರ ಮನೆಯಲ್ಲಿ ಎಲ್ಲ ಸಿಗುತ್ತೆ ಅಂತ ಏನು ಇಲ್ಲ.
ನಿಮ್ಮಿಷ್ಟ, ನಿಮ್ಮ ಮನೆಯಲ್ಲಿ ನಿಮ್ಮ ಕೈಯಲ್ಲೇ ಆದಷ್ಟು ಏನ್ ಸಿಗುತ್ತೋ ಆ ಸಮಯಕ್ಕೆ ಸಾಯಿಯಪ್ಪ ಏನ್ ಕೊಡ್ತಾ ಇದ್ದಾರೋ ಅದನ್ನ ಸಾಯಿಯಪ್ಪಗೆ ನೀವು ಖಂಡಿತ ಕೊಡ್ಬೋದು. ಹೇಳ್ತಾರಲ್ವಾ, ಸಾಯಿಯಪ್ಪಗೆ ಪ್ರೀತಿಯಿಂದ ಏನೇ ಕೊಟ್ರು ಸ್ವೀಕರಿಸುತ್ತಾರೆ. ಅದಕ್ಕಾಗಿ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ಇದು ಮಾಡ್ಬೇಕು ಅದು ಮಾಡ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಇರೋದು ಮಾತ್ರ ಪ್ರಯತ್ನ ಮಾಡಿ, ಇಲ್ಲ ಅಂದ್ರೆ ನಾಮಸ್ಮರಣೆ ಮಾಡ್ಕೊಳ್ಳಿ ಸಾಕು. ಇದೆಲ್ಲ ನಮ್ಗಾಗಲ್ಲ, ಈ ಪರಿಹಾರ ಮಾಡಕ್ಕೆ ಆಗಲ್ಲ, ಇದೆಲ್ಲ ತಗೊಂಡ್ ಬಂದು ಯಾರ್ ಮಾಡ್ತಾರೆ, ಇದೆಲ್ಲ ನಮ್ ಕೈಯಲ್ಲಿ ಆಗಲ್ಲ ಸಾಯಿಯಪ್ಪ ಅಂತ ಅಂದ್ರೆ, ಮೊದಲು ನೀವು ನಾನು ಇವತ್ತು ಮಂತ್ರ ಹೇಳ್ತಾ ಇದ್ದೀನಿ, ಆ ಒಂದು ಮಂತ್ರವನ್ನು ನೀವು ಜಪಿಸಿದ್ರು ಕೂಡ ಸರಿ ಹೋಗುತ್ತೆ. ಬಟ್ ಸ್ವಲ್ಪ ಟೈಮ್ ತಗೊಳತ್ತೆ. ಅತಿ ಶೀಘ್ರವಾಗಿ ಸಿಗ್ಬೇಕು ಅಂದ್ರೆ ನಿಷ್ಠವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಸಾಯಿಯಪ್ಪ ಮೇಲೆ ನಂಬಿಕೆಯಿಂದ ನೀವು ಈ ಒಂದು ಮಂತ್ರವನ್ನು ನೀವು ಜಪಿಸುತ್ತಾ ಇದ್ರೂ ಕೂಡ ನಿಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗುತ್ತೆ. ಎಲ್ಲಾ ಕಷ್ಟಗಳಿಗೆ ಪರಿಹಾರ ಅನ್ನೋದು ನಮ್ ಕೈಯಲ್ಲೇ ಇರುತ್ತೆ. ನಾವ್ ಯಾವ ತರ ಮಾಡ್ತೀವೋ ಅದು ಬೇಗ ಅಂದ್ರೆ ಪಟ್ ಅಂತ ವಾಪಸ್ ಬರುತ್ತೆ. ಅದನ್ನೇ ಪ್ರತಿಫಲ ಅಂತ ಹೇಳ್ಬೇಕು. ಯಾಕಂದ್ರೆ ಏನೇ ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ನಮ್ಗಾಗತ್ತೆ. ಅದೇ ಕೆಟ್ಟ ಬುದ್ಧಿಯಿಂದ ಕೆಟ್ಟ ಕೆಲ್ಸಗಳು ನೀವು ಮಾಡ್ತಾ ಹೋಗಿ ಈ ತರ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತು, ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಈಗ ಈ ಪರಿಹಾರವನ್ನು ಎಲ್ಲರೂ ಕೂಡ ಪ್ರಯತ್ನ ಮಾಡಿ, ಖಂಡಿತ ಮಾಡ್ಲೇಬೇಕು ಅಂತ ಏನೂ ಇಲ್ಲ. ದಯವಿಟ್ಟು ನೀವು, ನಾನಿವಾಗ ಒಂದು ಮಂತ್ರವನ್ನು ಹೇಳ್ತೀನಿ, ಅದನ್ನ ನೀವು ಅಟ್ಲೀಸ್ಟ್ ಫ್ರೀ ಆಗಿದ್ದವಾಗ ನೀವು ಜಪ ಮಾಡ್ಕೋಬೋದು. ನಿಮ್ಮ ಮನಸ್ಸಿನಲ್ಲಿ ಸಾಯಿ ಅಪ್ಪಗೆ ಯಾವ ತರ ನೀವು ಬೆಲೆ ಕೊಡ್ತೀರೋ ಅದು ಅದ್ರ ಮೇಲೇನೆ ನಿಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗತ್ತೆ. ಸಾಯಿಯಪ್ಪಗೆ ನೀವು ಒಂದು ಮಂದಿರ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸನ್ನೇ ಒಂದು ಮಂದಿರ ಮಾಡ್ಕೊಳ್ಳಿ, ಸಾಯಿ ಮಂದಿರನ ಮಾಡ್ಕೊಳ್ಳಿ. ಕಷ್ಟ ಸಮಯದಲ್ಲಿ ಮಾತ್ರ ಸಾಯಿಯಪ್ಪನ ನೆನಪು ಮಾಡ್ಕೊಳ್ಳೋದಲ್ಲ, ಯಾವಾಗ್ಲೂ ನೆನಪಲ್ಲಿರ್ಬೇಕು. ಸಾಯಿಯಪ್ಪ ಸಂತೋಷದಲ್ಲಿ ಇರ್ಬೇಕು, ಕಷ್ಟದಲ್ಲಿ ಇರ್ಬೇಕು. ನೀವು ನಿಮ್ಮ ಮನೆಯಲ್ಲಿ ಇರೋ ಜನರಿಗೆ ಯಾವ ತರ ಬೆಲೆ ಕೊಡ್ತೀರಾ, ತಾಯಿಗೆ, ತಂಗಿಗೆ, ಅಣ್ಣನ್ಗೆ, ಅಪ್ಪಗೆ ಯಾವ ತರ ಬೆಲೆ ಕೊಡ್ತೀವೋ ಅದೇ ತರ ಸಾಯಿಯಪ್ಪ, ನಾವು ಸಾಯಿ ಭಕ್ತರು ಅನ್ನೋದಲ್ಲ, ಸಾಯಿಯಪ್ಪ ಮಂದಿರನ ನಮ್ಮ ಮನಸ್ಸಿನಲ್ಲಿ ಕಟ್ಕೋಬೇಕು. ಆವಾಗ ಸಾಯಿಯಪ್ಪ ಸದಾ ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಕಷ್ಟಗಳೆಲ್ಲ ಕೂಡ ದೂರ ಮಾಡ್ತಾರೆ. ಈಗ ಸ್ಕ್ರೀನ್ ಮೇಲೆ ಸಾಯಿಯಪ್ಪ ಶ್ಲೋಕನ ಹೇಳ್ತೀನಿ, ಅದನ್ನ ನೋಟ್ ಮಾಡ್ಕೊಳ್ಳಿ. ದೈವಾಧೀನಂ ಜಗತ್ ಸರ್ವ ಮಂತ್ರಾಧೀನಂ ತೂ ದೈವತಂ ತನ್ಮಂತ್ರಂ ಸಾಯಿನೋ ಆಧೀನಂ ಸಾಯಿಶೋ ಮಮ ದೈವತ. ಇನ್ನೊಂದ್ ಬಾರಿ ಹೇಳ್ತೀನಿ, ದೈವಾಧೀನಂ ಜಗತ್ ಸರ್ವ ಮಂತ್ರಾಧೀನಂ ತೂ ದೈವತಂ ತನ್ಮಂತ್ರಂ ಸಾಯಿನೋ ಆಧೀನಂ ಸಾಯಿಶೋ ಮಮ ದೈವತ.
ಈ ಶ್ಲೋಕವನ್ನು ಯಾರ್ಯಾರು ಪ್ರತಿದಿನ ಬೆಳಗ್ಗಿನ ಜಾವ ನೀವು ಎದ್ದಿದ ತಕ್ಷಣ ಸಾಯಿ ನಾಮಸ್ಮರಣೆ ಮಾಡ್ಕೊಂತ ಈ ಶ್ಲೋಕವನ್ನು ಎಷ್ಟು ಬಾರಿ ನಿಮ್ಗೆ ಮನಸ್ಸಿಗೆ ಟೈಮ್ ಸಿಕ್ಕೋವಾಗ ಎಷ್ಟು ಬಾರಿ ನಿಮ್ಗೆ ಅನ್ಕೋಬೇಕು ಅಂತ ಅನ್ಸುತ್ತೋ ಆವಾಗ ಅಷ್ಟು ಬಾರಿ ನೀವು ಹೇಳ್ಕೋಬೋದು. ನಾರ್ಮಲ್ ಆಗಿ ಪ್ರತಿದಿನ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ನೀವು ಹೇಳ್ಕೊಂಡ್ರು ನಡೆಯುತ್ತೆ. ಬೆಳಿಗ್ಗೆ ಅಥವಾ ಸಂಜೆ ಸಾಯಂಕಾಲ ದೀಪಾರಾಧನೆ ಮಾಡುವಾಗ ಮಾಡ್ಕೋಬೋದು, ಅಥವಾ ಮಲಗುವ ಮುಂಚೆ ಸಾಯಿ ನಾಮಸ್ಮರಣೆ ಮಾಡ್ಕೊಂತ ಸಾಯಿ ಅಪ್ಪಗೆ ಇವತ್ತು ನಾನು ಏನೇನ್ ಮಾಡಿದ್ದೀನಿ, ಒಳ್ಳೇದ್ ಮಾಡಿದೀನ, ಕೆಟ್ಟದ್ ಮಾಡಿದೀನ, ಅಥವಾ ಬೇರೆಯವ್ರ ಬಗ್ಗೆ ಏನಾದ್ರೂ ಕೆಟ್ಟದಾಗ್ ಮಾತಾಡಿದೀನ, ಇದೆಲ್ಲ ಸಾಯಿ ಅಪ್ಪಗೆ ಮಾತಾಡ್ಕೊಂತ ನೀವು ಮನಸ್ಸಿನಲ್ಲಿ ಅವ್ರಿಗೆ ಕ್ಷಮಾಪಣೆ ಕೇಳುತ್ತಾ ಸಂಜೆ ಅಂದ್ರೆ ಅಥವಾ ಮಲಗುವ ಮುಂಚೆ ಈ ಶ್ಲೋಕವನ್ನು ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ, ಇನ್ನೂ ಟೈಮ್ ಇರೋ ಇರೋರು ನೂರ ಎಂಟು ಬಾರಿ ಜಪಿಸುತ್ತಾ ಹೋಗ್ಬೋದು. ಪ್ರತಿದಿನ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಯಾವ ತರ ಮಾಡ್ತೀವೋ ಅದೇ ತರ ನೀವು ನಿಮ್ಮ ದೇಹವನ್ನು ಯಾವ ರೀತಿ ಚೆನ್ನಾಗಿ ನೋಡ್ಕೊಂತೀವೋ ಅದೇ ತರ ನಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗ್ಬೇಕು ತಂದೆ ಅಂತ ಸಾಯಿಯಪ್ಪಗೆ ಈ ಮಂತ್ರ ಮೂಲಕ ನಾವೊಂದು ಚಿಕ್ಕ ನಮಸ್ಕಾರ ಮಾಡುವಂತದ್ದು ಇದು. ನೀವು ನೆನ್ಪಿಟ್ಕೊಳ್ಳಿ. ಪ್ರತಿದಿನ ನೀವು ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಪ್ರಯತ್ನ ಮಾಡಿ, ಖಂಡಿತ ನಿಮ್ಗೆ ಫಲ ಅನ್ನೋದು ಸಿಗತ್ತೆ. ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗತ್ತೆ. ಎಲ್ಲರೂ ಕೂಡ ತಪ್ಪದೆ ಈ ಗುರುವಾರ ಪ್ರಯತ್ನ ಮಾಡಿ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಯ್ತು ಅಂತ ನಾನು ತಿಳ್ಕೊಂತೀನಿ. ಇನ್ನೊಂದು ಒಳ್ಳೆಯ ಸಾಯಿ ಸಂದೇಶವನ್ನು ನಿಮ್ ಮುಂದಕ್ಕೆ ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.